ಎಲ್ಲ ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರಾದಂಥ ಎಂ ಸಿ ಸುಧಾಕರ್ ರೆಡ್ಡಿ ಅವರು ಎಲ್ಲಾದ್ರೂ ಒಂದು ಮಾತು ಹೇಳ್ತಾ ಇರ್ತಾರೆ. ಈ ಮೊನ್ನೆ ನೀವು ನೋಡ್ಬೋದು, ನಮ್ಮ ಕ್ಲಿನಿಕ್ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಮತ್ತೆ ನಿನ್ನೆ ಎಲ್ಲ ಒಂದು ಮಾತು ಹೇಳ್ತಾರೆ. ನನ್ನ ಹತ್ರ ಬಂದಿದ್ರು, ನನ್ನ ಹತ್ರ ಬಂದುವಾಗ ನನ್ನ ಮನೆಗೆ ಬಂದಿದ್ರು, ನನ್ನ ಹತ್ರ ಬಂದಿದ್ರು, ನನ್ನ ಹತ್ರ ಬಂದಾಗ ನಾನು ಹೇಳ್ತೀನಿ ಅವ್ರಿಗೆ ಏನೇ ಹೇಳಿದ್ದೀನಿ ಅಂದರೆ, ಎಲ್ಲ ಲೀಗಲ್ ಆಗಿ ಪರ್ಮಿಷನ್ ತಗೊಂಡು ನೀವು ಸ್ಟ್ಯಾಚ್ಯೂ ಇಟ್ಕೊಳ್ಳಿ ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳ್ತಾರೆ. ಒಮ್ಮೆ ನೀವೆಲ್ಲರೂ ಕೇಳ್ಬೋದು, ಎಂ ಸಿ ಸುಧಾಕರ್ ರೆಡ್ಡಿ ಅವ್ರ ಮನೆ ಹತ್ರ ಹೋದ್ವಾಗ ಯಾವ ರೀತಿ ಮಾತಾಡಿದ್ರು, ಯಾವ ರೀತಿ ರೆಸ್ಪಾಂಡ್ ಮಾಡಿದ್ರು ಅಂತ ಎಲ್ಲರೂ ದಯವಿಟ್ಟು ಇನ್ನು ಸ್ವಲ್ಪ ಕೇಳಿ. ಸರ್ ಲಾಸ್ಟ್ ಟೈಮ್ ಹಾಂ ಹ್ಞೂ ಸರ್, ಲಾಸ್ಟ್ ಟೈಮ್ ಇಲ್ಲ ಸರ್, ಆ ಥರ ಏನಿಲ್ಲ.
ಏನಪ್ಪ ಗೊತ್ತಾ ನಿಮ್ಗೆ? ರೂಲ್ಸ್ ಗೊತ್ತಾ ನಿಮ್ಗೆ? ಹಾ, ಏನ್ ದೂರ ಬೆಂಕಿ ಇಡ್ಬೇಕು ಅಂತ ನೋಡ್ತಾ ಇದ್ದೀರಾ? ಹಾ, ಏನ್ ರಾಜಕೀಯ ಮಾಡಕ್ ಬರ್ತಾ ಇದ್ರೇನ್ರಿ?
ಇಲ್ಲ ಸರ್.
ಮಾಡ್ಕೊಳ್ರಿ ರಾಜಕೀಯ. ಯಾನ್ ಕೇಳುವಾಗ ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಡಕ್ ಹೋದ್ರಿ ನೀವು? ಗೊತ್ತಾ ನಿಮ್ಗೆ ಸ್ಟ್ಯಾಚ್ಯೂ ರೂಲ್ಸ್ ಗೊತ್ತಾ ನಿಮ್ಗೆ? ಸ್ಟ್ಯಾಚ್ಯೂ ಇಡ್ಬೇಕಾದ್ರೆ ರೀ ಹಳೆ ಬಿ ಒ ಅಲ್ರಿ, ಯಾರು ಯಾರು ಪರ್ಮಿಷನ್ ಕೊಟ್ರು ನಿಮ್ಗೆ?
ಸರ್ ಹಳೆ ಬಿ ಅವ್ರು ನಮ್ಗೆ ಹೇಳಿದ್ರು, ವೆಂಕಟೇಶಪ್ಪ ಅವ್ರು ಮಾಡಿದ್ದಿತ್ತು ಸರ್, ಅವರೇ ನಮ್ಗೆ ಇನಿಷಿಯೇಟ್ ಮಾಡಿ ಮಾಡಿದ್ದು.
ಏನ್ ವೆಂಕಟೇಶಪ್ಪ ರೀ ಅವ್ರು ಕೊಟ್ರೇನ್ರಿ?
ನಮ್ಗೆ
ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ ನಿಮ್ಗೆ?
ಅಪ್ರೂವಲ್ ಕಾಪಿ ಇದೆ ಸರ್, ಅವರೇ ಮಾಡಿಕೊಟ್ಟಿದ್ದು.
ಏನಂತ? ಹಂಗಾರೆ ಕೊಡ್ರಿ, ಅದು ಅವ್ನು ಸಸ್ಪೆಂಡ್ ಮಾಡಿಸ್ತೀನಿ, ಕೊಡ್ರಿ ಕೊಡ್ರಿ ಆ ಕಾಪಿ.
అన్న అది బయట నేను అద లేదన్నా, లేదు నా నేను ఏడ తీసుకురాలేదన్నా.
ಏ ಊರ್ಕೊಂಡೆ ನೀವು ಊರ್ಕೆ ಪಿಲ್ಸ್ಕೊಚಿರ್ತಾರೆ ನೀವು ನೀವಲ್ಲನೆ ఊరికడే నీకు రాజకీయం మేము తెలుసు కుసావా ఊరికే
అన్నా లేదన్నా, నేను ఏడ తీసుకొచ్చింది నేను దాని ಬಗ್ಗೆ మనకు భయం ఉండలేదన్నా.
రాజకీయం మేము తెలుసు మీరు ఊరికే అవన్నీ ఊరుకోండి ನೀವು.
ನಮ್ಗೆ ಐಡಿಯಾನೇ ಇಲ್ಲ ಸರ್, ಇಡಬೇಕು ಅನ್ನೋದು ನಮ್ಮ ಇಂಟೆನ್ಷನೇ ಇರಲಿಲ್ಲ ಸರ್. ಅವರೇ ಮಾಡಿ ಅಂತ ಹೇಳಿದ್ದಿತ್ತು ಸರ್ ನಮಗೆ.
ನೋಡ್ರಿ, ಪ್ರತಿಯೊಂದಕ್ಕೂ ಯಾವಾಗ ನೀವು ಮಾಡಿರೋದು ಇದು? ಯಾರು ಕ್ಷೇತ್ರ ಕ್ಷೇತ್ರ ಶಿಕ್ಷಣಾಧಿಕಾರಿ ಯಾರು?
ವೆಂಕಟೇಶಪ್ಪ ಅವ್ರು ಮಾಡಿದ್ದು ಸರ್ ಅದು ಅಪ್ರೂವಲ್.
ಇದು ಇಟ್ಕೊಳ್ಳ, ಇದು ಇಟ್ಕೊಳ್ಳೋ, ಅವ್ನಿಗೆ ಎಕ್ಸ್ಪ್ಲನೇಷನ್ ಕಾಲ್ ಮಾಡಿ. ಅವ್ನು ಕೇಳ್ರಿ, ಅವ್ನು ಎಲ್ಲರೂ ಏನು ಅವನ ಕೇಕ್ ಹತ್ರ ಇದೆ ಅಂತಾನೆ, ಅವನು ಎಲ್ಲಾದ್ರೂ ಇಟ್ಕೊಳ್ಳಿ ಬಿಡಿ, ಅವನು ಎಲ್ಲಾದ್ರೂ ಇಟ್ಕೊಳ್ಳಿ, ಅವನ ಬಗ್ಗೆ ಬರೀತೀನಿ.
ಗೊತ್ತಿಲ್ಲ ಸರ್ ಎಲ್ಲಿ ಕೇಳಿಸ್ಕೊಂಡ್ರಾ?
ವಿಡಿಯೋ ಮಾಡ್ಬೇಕಾದ್ರೆ ಮತ್ತೆ ಕಳಿಸ್ತೀವಿ ನಿಮಗೆ.
ಇದು ಇದೆಲ್ಲ ಇನ್ನ ಸುಮಾರು ಏನೇನೋ ತುಂಬಾ ದೊಡ್ಡ ಗಣ್ಯ ವ್ಯಕ್ತಿ ವ್ಯಕ್ತಿಗಳ ಬಗ್ಗೆ ಎಲ್ಲ ಏನಂದ್ರೆ ಅದು ಮಾತಾಡಿದ್ರು. ಅದೆಲ್ಲ ಕೇಳಿಸೋದು ಬೇಡ ಬಿಡಿ. ಇದನ್ನ ಕೇಳಿಸ್ಕೊಳ್ಳಿ. ಇವಾಗ ಚಿಂತಾಮಣಿ ಜನತೆನೇ ಡಿಸೈಡ್ ಮಾಡಿ, ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ವಿರೋಧ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೋ ಇಲ್ಲ ಇವರು ದಲಿತ ವಿರೋಧಿನೋ ಎಲ್ಲ ಚಿಂತಾಮಣಿ ಜನತೆನೇ ಡಿಸೈಡ್ ಮಾಡಲಿ. ನಾನೇನು ಹೇಳಲ್ಲ, ಅವ್ರು ಕೆಟ್ಟವರು ಒಳ್ಳೆಯವರು ಅನ್ನೋದನ್ನ ನಾನೇನು ಹೇಳಲ್ಲ, ಜನತೆನೇ ಡಿಸೈಡ್ ಮಾಡಲಿ. ಏನು ಈ ಪ್ರತಿ ಒಂದು ಸಲಿನೂ ನಮಗೆ ನಮ್ಮ ಹತ್ರ ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನನ್ನ ನಾನು ನಂದು ಸಂಪೂರ್ಣ ಬೆಂಬಲ ಇದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ, ಲೀಗಲ್ ಆಗಿ ಪರ್ಮಿಷನ್ ತಗೊಂಡು ಮಾಡ್ಕೊಳ್ಳಿ ಅಂತೆಲ್ಲ ಕಡೆ ನ್ಯೂಸ್ಗಳಲ್ಲಿ ಹೇಳ್ತಾ ಇದ್ದಾರಲ್ವ, ಅವರು ಅವ್ರ ಬಾಯಲ್ಲಿ ಬಂದಿರೋಂಥ ಮಾತುಗಳನ್ನ ಚಿಂತಾಮಣಿ ಜನತೆ ಮುಂದೆ ನಿಮ್ಮ ಮುಂದೆ ಕೇಳಿಸಿದ್ದೀನಿ. ಮತ್ತೆ ಸಚಿವರಾದ ಸುಮ್ ಸುಧಾಕರ್ ಅವರಿಗೆ ನಾನು ಒಂದು ಕಿವಿ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಏನ್ ನೀವ್ ಎಲ್ಲೋದ್ರೂ ಜೆ ಕೆ ಕೃಷ್ಣಾರೆಡ್ಡಿ ಅವರೇ ಹೇಳ್ಕೊಟ್ಟಿದ್ದಾರೆ, ಅವ್ರ ಹಿಂದೆ ಇದ್ದಾರೆ, ಮಾಜಿ ಶಾಸಕರು ಇವ್ರ ಹಿಂದೆ ಇದ್ದಾರೆ, ಮಾಜಿ ಶಾಸಕರು ಇವ್ರಿಗೆ ದುಡ್ಡು ಕೊಡ್ತಾ ಇದ್ದಾರೆ, ಮಾಜಿ ಶಾಸಕರು ಇವರು ರಾಜಕೀಯ ಮಾಡ್ತಾ ಇದ್ದಾರೆ ಇದ್ರ ಹಿಂದೆ ಅಂತೆಲ್ಲ ಬಿಂಬಿಸ್ತಾ ಇರ್ತೀರಲ್ಲ. ಅಣ್ಣ ಸುಧಾಕರ್ ಅಣ್ಣ, ನಿನ್ಗೊಂದು ಮಾತು ಹೇಳ್ತೀನಿ ಕೇಳಿಸ್ಕೋಣ. ನಾವು ಜೆ ಕೆ ಕೃಷ್ಣಾರೆಡ್ಡಿ ಅವ್ರನ್ನು ಮೆಚ್ಚಿಸಕ್ ಮೆಚ್ಚಿಸ್ಬೇಕನ್ನೋ ಕಾರ್ಯಕ್ರಮ ನಾವು ಮಾಡ್ತಾ ಇಲ್ಲ. ಅಥವಾ ನಿಮ್ಮನ್ನ ಬೈಬೇಕು, ನಿಮ್ಮನ್ನ ಜನರಿಗೆ ನೀವೇನು ಅನ್ನೋದನ್ನ ತೋರಿಸ್ಬೇಕು ಅನ್ನೋ ಕಾರ್ಯಕ್ರಮನೂ ನಾವು ಮಾಡ್ತಾ ಇಲ್ಲ. ನಮ್ಮ ಎಮೋಷನ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಗ್ರಹಕ್ಕೆ ನೀವು ಕೈ ಹಾಕಿರೋದ್ರಿಂದ ಅವ್ರ ಪುತ್ಥಳಿ ಇನ್ಸ್ಟಾಲ್ ಮಾಡಕ್ ನೀವು ಪರ್ಮಿಷನ್ನೇ ಕೊಡ್ತಾ ಇಲ್ಲ. ಎಲ್ಲಾ ರೀತಿ ಏನೇನ್ ಮಾಡ್ಬೇಕು ಹಿಂದೆ ಬ್ಯಾಕ್ ಗ್ರೌಂಡ್ ಕೀ ಪ್ಲೇಯರ್ ಆಗಿ ಕೆಲಸ ಮಾಡ್ತಾ ಇರೋದ್ರಿಂದ ನಾವು ನಿಮ್ಮ ಬಗ್ಗೆ ನೀವೇನು ಅನ್ನೋದನ್ನ ಜನಕ್ಕೆ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ, ಎಕ್ಸ್ಪೋಸ್ ಸಮೇತ ಮಾಡ್ತಾ ಇದೀವಿ. ಇನ್ನೊಂದು ಮಾತು ಹೇಳ್ತೀನಿ, ನೀವು ನಿನ್ನೆ ಒಂದು ಮೀಡಿಯಲ್ಲಿ ಒಂದು ಮಾತು ಹೇಳ್ತೀರಾ, ಏನಂತ, ದುಡ್ಡು ಕೊಡ್ತಾ ಇದ್ದಾರೆ ಮಾಜಿ ಶಾಸಕರು, ಅದಕ್ಕೆ ಇವರೆಲ್ಲ ಮಾಡ್ತಾ ಇದ್ದಾರೆ, ಇವ್ರಿಂದ ಎಲ್ಲ ಮಾಜಿ ಶಾಸಕರಿದ್ದಾರೆ, ಇವ್ರಿಗೆಲ್ಲ ದುಡ್ಡು ಕೊಡ್ತಾ ಇದ್ದಾರೆ. ಅಣ್ಣ, ನಾವು ದಲಿತರೇ ಆಗಿರ್ಬೋದು, ನಾವು ಬಡವರೇ ಆಗಿರ್ಬೋದು, ನಮಗೂ ಸ್ವಾಭಿಮಾನ ಅನ್ನೋದಿದೆ. ಯಾರೋ ದುಡ್ಡು ಕೊಡ್ತಾರ ಅನ್ನೋದಕ್ಕೋಸ್ಕರ ನಾವು ಬೀದಿಗಳಲ್ಲಿ ನಿಂತ್ಕೊಂಡು ಹೋರಾಟ ಮಾಡಲ್ಲ ಅಣ್ಣ. ನಾವು ಮಾಡ್ತಾ ಇರೋದು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೋಸ್ಕರ ಅಣ್ಣ. ದಯವಿಟ್ಟು ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕೆ ನೀವು ರೆಡಿ ಇಲ್ಲ ಇದನ್ನ ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ? ನೋಡೋಣ, ನೀವು ನಮ್ಮ ಎಮೋಷನ್ನ ಟಚ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಇದು ಬೇಡ. ನಾನು ನಿಮ್ಗೆ ಕೈ ಮುಗಿದು ಮನವಿ ಮಾಡ್ತಾ ಇದ್ದೀನಿ, ಈಗಾಗ್ಲೂ ನೀವು ನಮ್ಗೆ ಪರ್ಮಿಷನ್ ಮಾಡ್ಕೊಡಿ. ಲೀಗಲ್ ಆಗಿ ನಾವು ನೀವೇನ್ ಹೇಳ್ತಾ ಇದ್ದೀರೋ ಸ್ಟ್ಯಾಚ್ಯೂನ ಇನ್ಸ್ಟಾಲ್ ಮಾಡೋಕ್ಕೆ ರೆಡಿ ಇದೀವಿ. ನೀವೇ ಮುಂದೆ ಬಂದು ನಿಮ್ಮ ನೇತೃತ್ವದಲ್ಲಿ ಆಗ್ಲಿ, ನೀವೇ ಬನ್ನಿ, ನಿಮ್ಗೂ ಸನ್ಮಾನ ಸಮೇತ ಮಾಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಇನ್ಸ್ಟಾಲ್ ಮಾಡೋದಕ್ಕೆ ಪರ್ಮಿಷನ್ ಮಾಡ್ಕೊಡಿ. ಜೊತೆಗೆ ಯಾರೋ ಒಬ್ಬ ಅಯೋಗ್ಯ, ಅವನ ಹೆಸರು ಹೇಳೋದು ಬೇಡ, ನಾನು ಹೇಳಕ್ಕೂ ರೆಡಿ ಇಲ್ಲ, ಅವನೊಂದು ಮಾತು ಹೇಳ್ತಾನೆ, ನಾನು ಮೊನ್ನೆ ಕೇಳಿಸ್ಕೊಂಡೆ, ಯಾರೋ ನನ್ನ ಸ್ನೇಹಿತರು ನನಗೆ ಕೇಳಿಸಿದ್ರು, ನವೀನು ಬೋವಿ ಜನಾಂಗಕ್ಕೆ ಸೇರಿದವನು, ಅವ್ರಿಗೆ ಬೇಕಾಗಿರುವಂಥ ಅವರು ಕುಲದೇವರು ಮತ್ತೊಂದು ಶಿವಯೋಗಿ ಸಿದ್ದರಾಮೇಶ್ವರ ಅವರು, ಅವನೆಲ್ಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೂ ಇದಕ್ಕೆ ಏನ್ ಸಂಬಂಧ, ಅವನು ಅಂಬೇಡ್ಕರ್ಗೆ ಏನಕ್ಕೆ ಅಂಬೇಡ್ಕರ್ ಇರೋಕ್ಕೋಸ್ಕರ ಏನಕ್ಕೆ ಬರ್ತಾ ಇದ್ದಾನೆ ಅಂತ ಹೇಳ್ತಾರೆ. ಏ ಅಯೋಗ್ಯ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಜಾತಿಗೆ ಸೀಮಿತ ಅಲ್ವೋ? ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರೋ ಅಂತ ಸಂವಿಧಾನದ ಅಡಿಯಲ್ಲೇ ಇಡೀ ನಮ್ಮ ಎಸ್ ಸಿ ಎಸ್ ಟಿ ಅಲ್ಲಿ ಏನು ಉಪಜಾತಿಗಳಿದೆಯೋ ಅವ್ರು ಕೊಟ್ಟಿರುವಂತ ರಿಸರ್ವೇಶನ್ ಅಲ್ಲೇ ಇವತ್ತು ಬದುಕ್ತಾ ಇರೋದು, ಅವ್ರು ಕೊಟ್ಟಿರುವಂತ ಭಿಕ್ಷೆಯಲ್ಲೇ ಬದುಕ್ತಾ ಇರೋದು. ಇಡೀ ಪ್ರಪಂಚದಲ್ಲೇ ಯಾರಾದ್ರೂ ಒಬ್ಬ ವ್ಯಕ್ತಿಗೆ ಎಲ್ಲಾರು ಕೈ ಮುಗಿದು ನಮಸ್ಕಾರ ಮಾಡ್ಬೇಕು ಅಂತ ಯಾರಿಗಾದ್ರೂ ಒಬ್ರಿಗೆ ಇದೆ ಅಂತಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾತ್ರ.
ಮತ್ತೆ ನಮ್ಮ ಜಿಲ್ಲಾ ಆಡಳಿತ ಜಿಲ್ಲಾ ಆಡಳಿತಕ್ಕೆ ಮತ್ತೆ ನಮ್ಮ ತಾಲೂಕು ಆಡಳಿತಕ್ಕೆ ಒಂದು ಪ್ರಶ್ನೆ ಕೇಳ್ತೀನಿ. ಏನು ನೀವು ಈ ಹೈಕೋರ್ಟ್ ಆರ್ಡ್ರು ಅಂತ ಹೇಳ್ತೀರಲ್ಲ, ನೋಡಿ ಇಲ್ಲಿ ನೋಡ್ಬೋದು, ಹೈಕೋರ್ಟ್ ಆರ್ಡರ್ ಮೇಲೆ ಸ್ಟ್ಯಾಚು ಅನ್ನ ತೆಗೆದಿದೀವಿ, ತೆರವು ಮಾಡಿದೀವಿ ಅನ್ನೋದನ್ನ ಎಲ್ಲಾ ಕಡೆನೂ ಹೇಳ್ತಾ ಇದ್ದಾರೆ. ನಿನ್ನೆ ನಮ್ಮ ಸಚಿವರು ಪಾಪ ಹೇಳಿದ್ರು ಇದ್ರ ಬಗ್ಗೆ, ಹೈಕೋರ್ಟ್ ಆರ್ಡರ್ನ ಪಾಲನೆ ಮಾಡಿದ್ದಾರೆ ಪಾಲನೆ ಮಾಡಿದ್ದಾರೆ ಅಂತ.
ಸ್ವಲ್ಪ ಮೇಲೆ ಎತ್ತು.
ನೋಡಿ ಇಲ್ಲಿ ನೀವು ನೋಡ್ಬೋದು,
ಪ್ಲಾಸ್ಟಿಕ್
ಏನೋ ಒಬ್ಬ ಗೌತಮ್ ಆರ್ ಗೌತಮ್ ರೆಡ್ಡಿ ಅನ್ನೋರು ಚಿಂತಾಮಣಿಯ ಮಾಳಪಲ್ಲಿ ನಿವಾಸಿ. ನಾನು ಇನ್ನೊಂದ್ಸರಿ ಹೇಳಕ್ ಇಷ್ಟಪಡ್ತೀನಿ, ಗೌತಮ್ ರೆಡ್ಡಿ ಚಿಂತಾಮಣಿಯ ಮಾಳಪಲ್ಲಿ ನಿವಾಸಿ. ಈತ ಒಂದು ಹೈಕೋರ್ಟ್ ಅಲ್ಲಿ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅನ್ನ ಫೈಲ್ ಮಾಡ್ತಾನೆ. ಏನಂತ ಫೈಲ್ ಮಾಡ್ತಾನೆ ಅನ್ನೋದನ್ನು ನಾನು ಹೇಳ್ತೀನಿ ನೋಡಿ. ಸ್ಟ್ಯಾಚು ಇಟ್ಟಿರೋದು, ಸ್ಟ್ಯಾಚು ಮೇಲೆ ಬಿಸಿಲು ಬಿದ್ರೆ ಸ್ಟ್ಯಾಚು ಮೆಲ್ಟ್ ಆಗ್ತಾ ಇದೆ ಅಂತೆ,
ಕರೀತಾರೆ.
ಕರ್ಗೋಗ್ತಾ ಇದೆ ಅಂತೆ ಸ್ಟ್ಯಾಚು.
ಮಳೆಗೆ
ಮಳೆಗೆ ಈ ಬಿಸಿಲು ಬಿದ್ದು ಎಲ್ಲ ಕರ್ಗೋಗ್ತಾ ಇದೆ ಅಂತೆ. ಒಂದು ನನಗಿರೋ ಮಾಹಿತಿ ಪ್ರಕಾರ ಪಿ ಒ ಪಿ ಸ್ಟ್ಯಾಚುಗಳು ಇಡೀ ಕರ್ನಾಟಕದಲ್ಲಿ ಎಲ್ಲೂ ಸಿಗಲ್ಲ.
ಅಂತೂ ಅಲ್ಲ.
ಯಾಕಂದ್ರೆ ನಾನು ಸ್ಟ್ಯಾಚುಗಳನ್ನ ಪರ್ಚೇಸ್ ಮಾಡುವಾಗ ತುಂಬ ಕಡೆ ಓಡಾಡಿ ಎಲ್ಲ ನನಗಾಗಿರೋ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಇದನ್ನ, ನಮಗೂ ಲೀಗಲ್ ಅಡ್ವೈಸರ್ಸ್ ಇದ್ದಾರೆ, ಅವ್ರನ್ನೆಲ್ಲ ಅಪ್ರೋಚ್ ಮಾಡಿದ್ದೀನಿ. ಅವರು ಕಾನೂನಾತ್ಮಕವಾಗಿ ಯಾವ ಯಾವ ರೀತಿ ಇದನ್ನ ತಗೊಂಡು ಹೋಗ್ಬೇಕು ಅನ್ನೋದನ್ನ ಡಿಸೈಡ್ ಮಾಡಿ ಮಾಡ್ತಾರೆ.
ಜೊತೆಗೆ ಡಿ ಸಿ ಅದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ
ನವೀನಣ್ಣ, ಇಲ್ಲಿ ಏನಂದ್ರೆ ಪಿ ಒ ಮಾಡಿದಾರಾ ಇಲ್ವಾ ಅಂತ.
ಸರ್, ಇನ್ನೊಂದೇನಂತಂದ್ರೆ ಪಿ ಒ ಪಿ ಗಣೇಶಗಳನ್ನೇ ಎಂಟರ್ಟೈನ್ ಮಾಡಲ್ಲ.
ಏನ್ ಏನ್
ಪಿ ಒ ಪಿನ್ ಬ್ಯಾನ್ ಮಾಡಿ ತುಂಬಾ ದಿನ ಆಗಿದೆ. ಇದೆಲ್ಲ ನಿಮ್ಗೂ ಮೀಡಿಯಾ ಅವ್ರಿಗೂ ಗೊತ್ತು, ಮೀಡಿಯಾ ಮೀಡಿಯಾ ಅವರು ಇದನ್ನ ಎಲ್ಲ ಕಡೆ ನೋಡಿದೀರಾ, ಮಿನಿಸ್ಟ್ರಿಗೂ ಗೊತ್ತಿದ್ರು ವಿಚಾರ.
ಅವ್ರ ಮಿನಿಸ್ಟ್ರಿಗೂ ಗೊತ್ತು.
ಆದ್ರೆ ಅದೆಲ್ಲಿ ಹೆಂಗಿಂದ ಪಿ ಒ ಪಿ ಬಂತು ಅನ್ನೋದು ನನಗಂತೂ ಗೊತ್ತಿಲ್ಲ. ಪಿ ಒ ಪಿ ಅಂತೂ ಅಲ್ಲ, ನಾನು hundred percent I can assure that. ಅದು ಫೈಬರ್ ಆಗಿರ್ಬೋದು, ಇಲ್ಲ ಮೆಟಲ್ ಆಗಿರ್ಬೋದು, ಬ್ರಾನ್ಸ್ ಆ ಥರ ಮೆಟಲ್ ಆಗಿರ್ಬೋದು.
D C.
D C ಅವ್ರ ಹತ್ರ ಅದ್ ಹೆಂಗೆ ಡಿ ಸಿ ಅವರು ಇದ್ರ ಪಿ ಒ ಪಿ ಅಂತ ಡಿಕ್ಲೇರ್ ಮಾಡ್ತೋ ಅದು ನನಗೆ ಗೊತ್ತಿಲ್ಲ. ಜೊತೆಗೆ ಡಿ ಸಿ ಅವರು ಯಾವ ಆದೇಶದ ಮೇಲೆ, ಯಾವ ಸರ್ಕ್ಯುಲರ್ ಮೇಲೆ ಡೈರೆಕ್ಟ್ ಆಗಿ ಇದನ್ನ ತೆರವು ಮಾಡಿ ಅಂತ ಹೇಳಿ ಡಿ ಸಿ ಅವರು ಯಾವ್ದು ಆದೇಶ ಹೊರಡಿಸಿಲ್ಲ, ಏನು ತೆರವು ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚುನ ಅಂತ. ಅದ್ ಹೆಂಗ್ ತಾಲೂಕ್ ಅಡ್ಮಿನಿಸ್ಟ್ರೇಷನ್ ಅವರು ಈ ತರ ಸ್ಟೆಪ್ ತಗೊಂಡ್ರು ಗೊತ್ತಿಲ್ಲ. ಇದೆಲ್ಲ ನಾನು ಕಾನೂನಾತ್ಮಕವಾಗಿ ಲೀಗಲ್ ಆಗಿ ಹೈಕೋರ್ಟ್ ಅಲ್ಲಿ ಫೈಟ್ ಮಾಡ್ತೀನಿ. Thank you.